ನಮಸ್ಕಾರ, welcome to YOYO TV Kannada. Malenadu ಹಾಗೂ ಬಯಲುಸೀಮೆಯ ಜನರ ಊರು ಕಾಯುವ ಗ್ರಾಮ ದೇವತೆ ಅಂದರೆ ಅದು ಕಾರವಾರ ಜಿಲ್ಲೆಯ ಶಿರಸಿ ಮಾರಿಕಾಂಬಾ ಅಮ್ಮನವರು ಅಂತ ಹೇಳಲಾಗುತ್ತದೆ. ಇದು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶವ್ಯಾಪ್ತಿ ಭಕ್ತ ಸಮೂಹವನ್ನು ಹೊಂದಿರುವ ಪ್ರಸಿದ್ಧ ಹಾಗೂ ಪವಿತ್ರ ದೇವಸ್ಥಾನ. ಬನ್ನಿ ಹಾಗಾದ್ರೆ ಇಂದಿನ ಸ್ಟೋರಿಯಲ್ಲಿ ತಾಯಿ ಗ್ರಾಮ ದೇವತೆ ಮಾರಿಕಾಂಬಾ ಮಹಿಮೆಯನ್ನು ತಿಳಿದುಕೊಳ್ಳೋಣ. ಹೌದು, ಶಿರಸಿ ಮಾರಿಕಾಂಬಾ ದೇವಿ ದೇವಸ್ಥಾನವು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಸಾಕಷ್ಟು ಪ್ರಸಿದ್ಧವಾದ ದೇವಾಲಯವಾಗಿದೆ. ಕರ್ನಾಟಕದ ಹೊರತಾಗಿ ಕೇರಳ, ಆಂಧ್ರಪ್ರದೇಶ ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ಶಿರಸಿ ಮಾರಿಕಾಂಬಾ ದೇವಿಯ ಭಕ್ತರು ವ್ಯಾಪಕವಾಗಿ ಹರಡಿದ್ದಾರೆ. ವಾಸ್ತವವಾಗಿ ಶಿರಸಿಯು ಸುಮಾರು 2 ಲಕ್ಷ ಜನಸಂಖ್ಯೆಯನ್ನು ಹೊಂದಿರುವ ಕರ್ನಾಟಕದ ಗಿರಿಧಾಮ ಪಟ್ಟಣವಾಗಿದೆ. ಪಟ್ಟಣವು ಹಚ್ಚ ಹಸಿರಿನ ಕಾಡುಗಳು ಮತ್ತು ಜಲಪಾತಗಳಿಂದ ಕೂಡಿದೆ. ಹುಬ್ಬಳ್ಳಿಯಿಂದ ಶಿರಸಿಯ ಕರಾವಳಿ ಪ್ರದೇಶಕ್ಕೆ ಹತ್ತಿರವಾದ ಪಟ್ಟಣವಾಗಿದೆ. ಶಿರಸಿ ಮಾರಿಕಾಂಬಾ ದೇವಾಲಯ ಶಿರಸಿಯಲ್ಲಿರುವ 16ನೇ ಶತಮಾನದ ಶ್ರೀ ಮಾರಿಕಾಂಬಾ ದೇವಾಲಯವು ಪ್ರಮುಖ ಆಕರ್ಷಣೆಯಾಗಿದೆ ಮತ್ತು ಇದು ಕರ್ನಾಟಕದ ಶಕ್ತಿ ಆರಾಧನೆಯ ಪ್ರಮುಖ ಸ್ಥಾನಗಳಲ್ಲಿ ಕೂಡ ಒಂದಾಗಿದೆ. ಕರ್ನಾಟಕದ ಶಿರಸಿಯಲ್ಲಿರುವ ಮಾರಿಕಾಂಬಾ ದೇವಾಲಯವು ದುರ್ಗಾದೇವಿಯ ಒಂದು ರೂಪಕ್ಕೆ ಸಮರ್ಪಿತವಾಗಿದೆ. ಇದನ್ನು ಮಾರಿಗುಡಿ ಎಂದು ಕೂಡ ಕರೆಯಲಾಗುತ್ತದೆ. ಜೊತೆಗೆ ದೊಡ್ಡಮ್ಮ ಕರ್ನಾಟಕದ ಎಲ್ಲ ಮಾರಿಯಮ್ಮಗಳ ಅಕ್ಕ ಎಂದು ಕೂಡ ಕರೆಯಲಾಗುತ್ತದೆ. ಇನ್ನು ದೇವತೆ ದುರ್ಗಾದೇವಿಯು 7 ಅಡಿ ಎತ್ತರವಿದ್ದು 8 ತೋಳುಗಳನ್ನು ಹೊಂದಿದ್ದು ಹುಲಿಯ ಮೇಲೆ ಏರಿ ಕುಳಿತಿದ್ದಾಳೆ. ಈ ಮಾರಿಕಾಂಬ ದೇವಿಯನ್ನು ಕ್ರಿಸ್ತಶಕ 1689ರಲ್ಲಿ ಸ್ಥಾಪಿಸಲಾಗಿದೆ. ಇನ್ನು ದೇವಾಲಯವು ಕಾವಿ ಕಲೆಯಲ್ಲಿನ ಭಿತ್ತಿ ಚಿತ್ರಗಳ ವಿಶೇಷ ವರ್ಣ ಚಿತ್ರಗಳನ್ನು ಹೊಂದಿದೆ. ಅದರ ಗೋಡೆಗಳ 2 ಬದಿಗಳಲ್ಲಿ ಬಿಳಿ ಅಡಿಪಾಯದ ವಿರುದ್ಧ ಕೆಂಪು ಛಾಯೆಗಳನ್ನು ಕೂಡ ಹೊಂದಿದೆ. ಕಾವಿ ಕಲೆಯು ಕರ್ನಾಟಕದ ಕರಾವಳಿ ಕೊಂಕಣ ಪ್ರದೇಶದಲ್ಲಿ ಜನಪ್ರಿಯವಾಗಿರುವ ಒಂದು ರೂಪವಾಗಿದೆ. ದೇಶದಲ್ಲಿ ಅತ್ಯಂತ ಪ್ರಸಿದ್ಧಿಯಾಗಿರುವ ಶಿರಸಿ ದೇವಸ್ಥಾನದ ಮಾರಿಕಾಂಬ ತಾಯಿಗೆ ಇಲ್ಲಿ ನೆಲೆಸಲು ಮತ್ತು ಬರುವ ಭಕ್ತರನ್ನು ಕಾಪಾಡಲು ತನ್ನದೇ ಆದ ಮಹಿಮೆಯನ್ನು ಕೂಡ ಹೊಂದಿದ್ದಾಳೆ. ಇಂದು ಆ ಹಿನ್ನೆಲೆ ಮತ್ತು ಮಹಿಮೆಯನ್ನು ನಾವು ಈ ವಿಡಿಯೋ ಮೂಲಕ ತಿಳಿಯೋಣ. ಒಮ್ಮೆ ದೇವಿ ಮತ್ತು ಆಕೆಯ ಭಕ್ತ ಅಸದಿಯ ಕಥೆಯು ಲಕ್ಷಾಂತರ ವರ್ಷಗಳ ಹಿಂದಿನದು. ಕಥೆಯ ಪ್ರಕಾರ ಬಸವ ಎಂಬ ಹೆಸರಿನ ಸಿರ್ಸಿಯ ಅಸದಿ ಪಕ್ಕದ ಹಳ್ಳಿಯ ಚಂದ್ರಗುತ್ತಿ ಜಾತ್ರೆಗೆ ಹಾಜರಾಗುತ್ತಿದ್ದ. ಒಂದು ವರ್ಷದಲ್ಲಿ ತನ್ನ ಸ್ನೇಹಿತರೊಂದಿಗೆ ಜಾತ್ರೆಗೆ ಹೋಗುತ್ತಿದ್ದಾಗ ಚಂದ್ರಗುತ್ತಿ ಜಾತ್ರೆಯಲ್ಲಿ ಅಲ್ಲಿನ ಕೆಲವರಿಂದ ತೊಂದರೆಯಾಯಿತು. ಇದರಿಂದ ಬಸವ ಮತ್ತು ಆತನ ಇತರ ಗೆಳೆಯರಿಗೂ ಕೂಡ ತುಂಬಾ ನೋವಾಗಿತ್ತು. ಇನ್ನೊಂದು ವರ್ಷ ಅವರು ಜಾತ್ರೆಗೆ ಹೋಗಲಿಲ್ಲ. ಆದರೆ ತಮ್ಮ ಗ್ರಾಮವಾದ ಸಿರ್ಸಿಯಿಂದ ಪ್ರಾರ್ಥನೆಯನ್ನು ಮುಂದುವರೆಸಿದರು. ಒಂದು ಒಳ್ಳೆಯ ರಾತ್ರಿ ಅವನು ಒಂದು ಕನಸನ್ನು ಕಂಡನು. ನಾನು ದೇವತೆಯಾಗಿದ್ದೇನೆ ಮತ್ತು ಹಳ್ಳಿಯ ತೊಟ್ಟಿಯ ಬಳಿ ಇದ್ದೇನೆ, ನನ್ನನ್ನು ಬಂದು ಕರೆದುಕೊಂಡು ಹೋಗು ಎಂಬ ಸ್ತ್ರೀ ಧ್ವನಿಯನ್ನು ಕೇಳಿದನು ಬಸವನು. ಈ ಕನಸನ್ನು ತನ್ನ ಗ್ರಾಮದ ಮುಖ್ಯಸ್ಥ ಮತ್ತು ಇತರ ಜನರಿಗೆ ಕೂಡ ವಿವರಿಸಿದನು. ಗ್ರಾಮಸ್ಥರು ವಾಸ್ತವವನ್ನು ಕಂಡುಹಿಡಿಯಲು ನಿರ್ಧರಿಸಿದರು ಮತ್ತು ಅವರು ಗ್ರಾಮದ ಟ್ಯಾಂಕ್ ಬಳಿ ಜಮಾಯಿಸಿದರು. ಬಸವಣ್ಣನ ಕನಸು ಸುಳ್ಳಾದರೆ ಮುಖ್ಯ ಅಧಿಕಾರಿ ಬಸವನಿಗೆ ಬೆದರಿಕೆ ಹಾಕಿದ್ದ. ಘೋರ ಪರಿಣಾಮಗಳನ್ನು ಪೂಜಿಸಬೇಕಾಗುತ್ತದೆ ಎಂದು. ಆಗ ಬಸವ ತೊಟ್ಟಿಯ ಬಳಿ ಪ್ರದಕ್ಷಿಣೆ ಹಾಕಿ ದೇವಿಯ ನಾಮಸ್ಮರಣೆ ಮಾಡತೊಡಗಿದನು. ಇದ್ದಕ್ಕಿದ್ದಂತೆ ತೊಟ್ಟಿಯಿಂದ ಒಂದು ಪೆಟ್ಟಿಗೆ ಹೊರಹೊಮ್ಮಿತು ಮತ್ತು ಎಲ್ಲರೂ ಆಶ್ಚರ್ಯಚಕಿತರಾದರು. ದೇವತೆಯ ಭಾಗಗಳನ್ನು ಕಂಡು ದಿಗ್ಭ್ರಮೆಗೊಂಡರು. ಆಗ ದೇವರ ವಿವಿಧ ಭಾಗಗಳನ್ನು ಒಟ್ಟುಗೂಡಿಸಿ ಅಂದಿನಿಂದ ಶಿರಸಿ ದೇವಿಗೆ ಪೂಜೆ ಸಲ್ಲಿಸಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗುತ್ತದೆ. ತೊಟ್ಟಿಯಲ್ಲಿ ಪೆಟ್ಟಿಗೆ ಪತ್ತೆಯಾಗಿದ್ದು ಬಸವನ ಕನಸು ಏಕಕಾಲದಲ್ಲಿ ನಡೆದಿರುವುದು ಕೇವಲ ಕಾಕತಾಳೀಯ ಎಂದು ಹೇಳಲಾಗುತ್ತದೆ. ಟ್ಯಾಂಕ್ನಲ್ಲಿ ಪೆಟ್ಟಿಗೆ ಕಾಣಿಸಿಕೊಂಡಿರುವುದು ಪವಾಡಕ್ಕಿಂತ ಕಡಿಮೆ ಏನಲ್ಲ ಮತ್ತು ಅಂದಿನಿಂದ ಗ್ರಾಮದಲ್ಲಿ ಅನೇಕ ಸಣ್ಣ ಪವಾಡದ ಘಟನೆಗಳು ಕೂಡ ನಡೆದಿವೆ ಎಂಬ ಅಂಶವನ್ನು ಯಾರೂ ಅಲ್ಲಗಳೆಯುವಂತಿಲ್ಲ. ಇನ್ನು ಈ ದೇವಿಯ ಬಗ್ಗೆ ಇನ್ನೊಂದು ರೀತಿಯ ದಂತಕತೆ ಕೂಡ ಇದೆ. ಅದೇನಪ್ಪಾ ಅಂದ್ರೆ, ಈ ಹಿಂದೆ ಸುಂದರ ಬ್ರಾಹ್ಮಣ ಯುವತಿಯನ್ನು ಅನ್ಯ ಜಾತಿಯ ಯುವಕನೊಬ್ಬ ವಿವಾಹವಾಗುವ ಬಯಕೆಯಿಂದ ಮಾಂಸಾಹಾರವನ್ನು ತ್ಯಜಿಸಿ ಬ್ರಾಹ್ಮಣನಂತೆ ಮಂತ್ರ ಪೂಜೆಯನ್ನು ಕಲಿತು ಬ್ರಾಹ್ಮಣ ಮುಖವಾಡವನ್ನು ಹಾಕಿಕೊಂಡನು. ಈತನನ್ನು ಶುದ್ಧ ಬ್ರಾಹ್ಮಣನೆಂದು ತಿಳಿದ ಆ ಸುಂದರ ಬ್ರಾಹ್ಮಣ ಯುವತಿಯು ಆತನನ್ನು ವಿವಾಹವಾಗುತ್ತಾಳೆ. ಆದರೆ ಒಂದು ದಿನ ಅನ್ಯ ಜಾತಿಯ ಯುವಕನಿಗೆ ಮಾಂಸಾಹಾರವನ್ನು ಕಂಡು ತಿನ್ನಬೇಕೆಂದು ಆಸೆಯಾಗಿ ತಿನ್ನುತ್ತಾನೆ. ಇದನ್ನು ತಿಳಿದ ಆತನ ಬ್ರಾಹ್ಮಣ ಪತ್ನಿಯು ಆತನ ರುಂಡವನ್ನು ಕತ್ತರಿಸಿ ಇಡೀ ಮನೆಗೆ ಬೆಂಕಿ ಹಚ್ಚಿ ತಾನೂ ಕೂಡ ಪತಿಯೊಂದಿಗೆ ಬೆಂಕಿಯಲ್ಲಿ ಆಹುತಿಯಾಗುತ್ತಾಳೆ. ಈಕೆಯ ಧರ್ಮ ನಿಷ್ಠೆಯನ್ನು ನೋಡಿದ ಊರಿನವರು ಆಕೆಯನ್ನು ದುರ್ಗೆಯ ಅವತಾರ ಎಂದು ಪೂಜಿಸಲು ಆರಂಭಿಸಿದರು ಎನ್ನುವುದು ಕಥೆ ಕೂಡ ಇದೆ. ಇನ್ನು ಈ ದೇವರ sirsi marikamba jatre ರಥದ ಮೆರವಣಿಗೆ ಪ್ರತಿ ಪರ್ಯಾಯ ವರ್ಷ ಮಾರ್ಚ್ ತಿಂಗಳಲ್ಲಿ ನಡೆಯುತ್ತದೆ ಮತ್ತು ಪಟ್ಟಣದ ಮೂಲಕ ತೆಗೆದುಕೊಳ್ಳಲಾಗುತ್ತದೆ. ಇದರಲ್ಲಿ ಅಪಾರ ಸಂಖ್ಯೆಯ ಭಕ್ತರು ಕೂಡ ಪಾಲ್ಗೊಳ್ಳುತ್ತಾರೆ. ಫಾಲ್ಗುಣ ಮಾಸದಲ್ಲಿ 2 ವರ್ಷಗಳಿಗೊಮ್ಮೆ ಇಲ್ಲಿ ಸತತ 9 ದಿನಗಳವರೆಗೆ ಅದ್ದೂರಿ ಜಾತ್ರಾ ಮಹೋತ್ಸವವನ್ನು ಆಯೋಜಿಸಲಾಗುತ್ತದೆ. ಇದು ರಾಜ್ಯದ ಅತ್ಯಂತ ಪ್ರಸಿದ್ಧ ಮತ್ತು ದೊಡ್ಡ ಜಾತ್ರೆ ಎಂದು ಕೂಡ ಹೇಳಲಾಗುತ್ತದೆ. ರಾಜ್ಯದ ಎಲ್ಲೆಡೆಯಿಂದ ಭಕ್ತರು ಈ ಅದ್ದೂರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ಜಾತ್ರೆಯ ದಿನ ದೇವಿಯ ಮೂಲ ವಿಗ್ರಹಕ್ಕೆ ಸರ್ವ ಅಲಂಕಾರವನ್ನು ಮಾಡಿ ಪಲ್ಲಕ್ಕಿಯಲ್ಲಿ ಮೆರವಣಿಗೆಯ ಮೂಲಕ ಹತ್ತಿರದ ಬಿಡ್ಕಿ ಮೈದಾನದಲ್ಲಿ ಸ್ಥಾಪಿಸಿ ಅಲ್ಲಿ ವಿಶೇಷ ಪೂಜೆಯನ್ನು ಮಾಡಲಾಗುತ್ತದೆ. ಈ ದೇವಸ್ಥಾನವು ನಮ್ಮ ರಾಜ್ಯದ ಸೇರಿದಂತೆ ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ ಮತ್ತು ಶ್ರೀಲಂಕಾ ಹಾಗೂ ಮಲೇಷಿಯಾಗಳಿಂದ ಇಲ್ಲಿ ದೇವಿಯ ದರ್ಶನಕ್ಕೆ ಬರುತ್ತಾರೆ. ಇಲ್ಲಿ ಬರುವ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸಿ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುತ್ತಾಳೆ ಅನ್ನೋದು ಬಹುದೊಡ್ಡ ನಂಬಿಕೆ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.